ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಚಿಕ್ಕ ಇಲಿಯ ದೊಡ್ಡ ಆಸೆ ಹೇಗೆ ಅದರ ಪ್ರಾಣಕ್ಕೆ ಸಂಚುಕಾರ ತಂದಿತು ಅನ್ನೋ ಕತೆ ಹೇಳ್ತೇನೆ. ಒಮ್ಮೆ ಜೋಳದ ಚೀಲದೊಳಗೆ ನುಗ್ಗಿದ ಇಲಿ ತಿನ್ನುತ್ತಾ ತಿನ್ನುತ್ತಾ ಏನಾಯ್ತು ಗೊತ್ತಾ? ಒಂದು ಮನೆಯೊಳಗೆ ಒಂದು ಇಲಿ ವಾಸಿಸುತ್ತಿತ್ತು. ಅದಕ್ಕೆ ತುಂಬಾ ಹಸಿವಾಗಿತ್ತು. ಹಸಿವು ತೀರಿಸಿಕೊಳ್ಳಲು ಹುಡುಕುತ್ತಾ ಮನೆಯೊಳಗೆ ಇಲ್ಲಿ ಅಲ್ಲಿ ಅಲೆದಾಡತೊಡಗಿತ್ತು. ಅದು ಒಂದು ಕೊಠಡಿಗೆ ಹೋದಾಗ ಅಲ್ಲಿ ಒಂದು ದೊಡ್ಡ ಚೀಲೆಯಲ್ಲಿ ತುಂಬಾ ಮೆಕ್ಕೆಜೋಳದ ಕೊಂಬೆಗಳು ಇಟ್ಟಿದ್ದವು. ಇಲಿಯು ನೋಡಿದ ಕೂಡಲೇ ಇದನ್ನು ತಿಂದು ಹೊಟ್ಟೆ ತುಂಬಿಸಿಕೊಳ್ಳಬೇಕು ಎಂದುಕೊಂಡಿತು. ಹೀಗಾಗಿ ತನ್ನ ಹಲ್ಲಿನಿಂದ ಆ ಚೀಲಗೆ ಒಂದು ಸಣ್ಣ ರಂಧ್ರ ಮಾಡಿತು. ಆ ರಂಧ್ರದೊಳಗೆ ನುಗ್ಗಿ ಮೆಕ್ಕೆಜೋಳದ ಕೊಂಬೆಗಳ ಬಳಿ ಸೇರಿತು ಮತ್ತು ತಿನ್ನತೊಡಗಿತು. ಅದು ಎಷ್ಟು ತಿಂದಿತು ಅಂದರೆ ಅದರ ಹೊಟ್ಟೆ ತುಂಬಾ ಉಬ್ಬಿಕೊಂಡಿತು. ನಂತರ ಹೊರಗೆ ಬರಲು ಪ್ರಯತ್ನಿಸಿದಾಗ ತಾನು ಮಾಡಿದ ರಂಧ್ರದಿಂದ ಅದಕ್ಕೆ ಹೊರಗೆ ಬರಲಾಗಲಿಲ್ಲ. ಹೊಟ್ಟೆ ತುಂಬಿ ದೊಡ್ಡದಾಗಿದ್ದ ಕಾರಣ ಹೊರಗೆ ಬರಲಾಗ್ಲಿಲ್ಲ. ಆಗ ಅದು ಅಳತೊಡಗಿತು, ಈಗ ನಾನು ಏನು ಮಾಡಲಿ ಎಂದು. ಆ ಮನೆಯಲ್ಲಿ ಒಂದು ಮೊಲ ಸಹ ಇತ್ತು. ಅದು ಬಂದು ಹೇಳಿತು, ಇದೀಗ ಹೊರಗೆ ಬರಲು ಯತ್ನಿಸಬೇಡ, ಇವತ್ತಿನ ರಾತ್ರಿ ಇಲ್ಲಿರು, ನಾಳೆ ಹೊಟ್ಟೆ ಕರಗಿದ ಮೇಲೆ ಮತ್ತೆ ಚಿಕ್ಕದಾಗುತ್ತದೆ, ಆಗ ಹೊರಗೆ ಬರುವಂತಾಗುತ್ತದೆ. ಇಲಿಗೆ ಆ ಮಾತು ಇಷ್ಟವಾಯಿತು. ಹೀಗಾಗಿ ಆ ರಾತ್ರಿ ಚೀಲೆಯೊಳಗೆ ಕಳೆಯಿತು. ಮರುದಿನ ಬೆಳಗ್ಗೆ ಎದ್ದಾಗ ಅದರ ಹೊಟ್ಟೆ ಚಿಕ್ಕದಾಗಿತ್ತು. ಆದರೆ ಆಮೇಲೆ ಅದಕ್ಕೆ ಮತ್ತೆ ಹಸಿವು ತಟ್ಟಿತು. ಮತ್ತೊಮ್ಮೆ ಜೋಳ ತಿನ್ನೋಣವೇನೋ ಎಂದುಕೊಂಡಿತು. ಮತ್ತೆ ಅದೇ ರೀತಿ ತುಂಬ ಜೋಳ ತಿಂದಿತು. ಹೊಟ್ಟೆ ಮತ್ತೆ ದೊಡ್ಡದಾಯಿತು. ಹೀಗಾಗಿ ಮತ್ತೆ ಹೊರಗೆ ಬರಲಾಗಲಿಲ್ಲ. ಸರಿ, ಮತ್ತೊಂದು ನಿದ್ರೆ ಮಾಡೋಣ, ನಂತರ ಹೊರಗೆ ಬರ್ತೇನೆ ಎಂದುಕೊಂಡು ನಿದ್ರೆಗೆ ಜಾರಿತು. ಆ ಮನೆಯಲ್ಲಿ ಒಂದು ಬೆಕ್ಕು ಕೂಡ ವಾಸಿಸುತ್ತಿತ್ತು. ಬೆಕ್ಕು ಅಲ್ಲಿಂದ ಹಾದು ಹೋಗುತ್ತಿದ್ದಾಗ ಅದಕ್ಕೆ ಇಲಿಯ ವಾಸನೆ ಬಂತು. ಇಲಿ ಎಲ್ಲಿದೆ ಎಂದು ಹುಡುಕತೊಡಗಿತು. ಎಲ್ಲಿಯೂ ಕಾಣಲಿಲ್ಲ. ನಂತರ ಬಹುಶಃ ಮೆಕ್ಕೆಜೋಳದ ಚೀಲೆಯೊಳಗೆ ಇರಬಹುದು ಎಂದುಕೊಂಡಿತು. ಅದು ಶಾಂತವಾಗಿ ರಂಧ್ರದಿಂದ ಕೈ ಹಾಕಿತು. ಅದರ ಕೈಗೆ ನಿದ್ರಿಸುತ್ತಿದ್ದ ಇಲಿ ಸಿಕ್ಕಿತು. ತಕ್ಷಣ ಬೆಕ್ಕು ಆ ಇಲಿಯನ್ನು ಹಿಡಿದು ತಿಂದಿತು. ಹೀಗೆ ಆ ಇಲಿ ಸತ್ತು ಹೋಯಿತು. ಮಕ್ಕಳೇ, ಈ ಕತೆಯಿಂದ ನಮಗೆ ತಿಳಿಯುವುದು ಏನೆಂದರೆ, ನಾವು ಅತಿಯಾದ ಆಸೆಬುರುಕತನದಿಂದ ಇರಬಾರದು. ಅತಿಯಾದ ಆಸೆಬುರುಕತನ ಕೊನೆಗೆ ನಮ್ಮ ಸೋಲಿಗೆ ಕಾರಣವಾಗುತ್ತದೆ. ನೀವು ಈ ಕತೆಯನ್ನು ಇಷ್ಟಪಟ್ಟಿರಿ ಎಂದು ನಂಬುತ್ತೇನೆ. ಮತ್ತೆ ಬೇರೆ ಕತೆಯೊಂದಿಗೆ ಭೇಟಿ ಮಾಡುತ್ತೇನೆ. ನಮಸ್ಕಾರ.